ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಮೋಹಕ ಮೆಚ್ಚಿಯಾಗಿದೆ ಹುಚ್ಚಿ ನುಡಿಯತ್ತೀದಿ ತೊದಲ, ನುಡಿಯತ್ತೀದಿ ತೊದಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದೆಲ್ಲೋ ಹೋದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಮೋಹಕ ಮೆಚ್ಚಿ ಆಗಿದೆ ಹುಚ್ಚಿ ನುಡಿಯತ್ತೀವಿ ಪದಲ, ನುಡಿಯತ್ತೀವಿ ಪದಲ. ಏನು ಇಲ್ಲ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋದಲ. ಸುತ್ತಾರು ನನ್ನವರಂತ ಸುತ್ತುಗೊಂಡು ಶಕಲ. ಏ ಅಸ್ಥಿರ ಶರೀರಕ್ಕ ಅಸ್ಬೋಧ ಕೊಡತೀರಿ ಅಂದ ಬರುದು ಅಕಲ. ಹಗಲೆಲ್ಲ ಹುಟ್ಟಲಾಕ ಹೊನ್ನಲ್ಲ ತಮ್ಮ ಮಾಡ್ಕೊ ಜನ್ಮ ಸಫಲ. ಹಗಲೆಲ್ಲ ಹುಟ್ಟಲಾಕ ಹೊನ್ನಲ್ಲ ತಮ್ಮ ಮಾಡ್ಕೊ ಜನ್ಮ ಸಫಲ. ಹಗಲೆಲ್ಲ ಹುಟ್ಟಲಾಕ ಹೊನ್ನಲ್ಲ ತಮ್ಮ ಮಾಡ್ಕೊ ಜನ್ಮ ಸಫಲ. ತಿಳ್ಕೋರ ಮಳ್ಳಿ ಬರುದಿಲ್ಲ ಹೊಳ್ಳಿ, ಆಗ ಬ್ಯಾಡ ಇಪ್ಪಲ, ಆಗ ಬ್ಯಾಡ ಇಪ್ಪಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದೋ ತಿಳಿದೋ ತಮ್ಮ ಜಾರಿ ಬಿದ್ದಲ್ಲೋ ಹೋದಲ.
ತಗಲ.
ಏನೋ ಎಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಮ್ಮ ಜಾರಿ ಇದ್ದಲ್ಲೋ ಹುದಲ.
ಎಷ್ಟು ಗಳಿಸಿದರೆ ಏನು ಮಾಡವ ದುಡದು ರಾತ್ರಿ ಹಗಲ. ಹೊತ್ತ ಹೊತ್ತ ನಿನ್ನ ನೆತ್ತಿ ಸೌದದು ಹೊತ್ತುಕೊಂಡು ಹೆಗಲ. ಏನೆಲ್ಲ ಖಾಲಿ ತಿಳ್ಕೊಳ ಪ್ಯಾಲಿ ಹೇಳ ಬ್ಯಾಡ ತಗಲ.
ಏನೆಲ್ಲ ಖಾಲಿ ತಿಳ್ಕೊರ ಪ್ಯಾಲಿ ಹೇಳ ಬ್ಯಾಡ ತಗಲ.
ಏನೆಲ್ಲ ಖಾಲಿ ತಿಳ್ಕೊಳ ಪ್ಯಾಲಿ ಹೇಳ ಬ್ಯಾಡ ತಗಲ. ಕಲ್ತಿ ಇಲ್ಲದ ಮನೆಯಾಗ ಕುಂತಿ ಉಚ್ಚತೈತಿ ತೊಗಲ, ಉಚ್ಚತೈತಿ ತೊಗಲ. ಏನು ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹುದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದ್ದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದ್ದೋ ಬದಲ. ಮೋಹಕ ಮೆಚ್ಚಿಯಾಗಿ ಹುಟ್ಟಿ ನುಡಿಯತೀರಿ ತೊಗಲ, ನುಡಿಯತೀರಿ ತೊಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಇದ್ದಲ್ಲೋ ಹೋದಲ.
ಪ್ರಪಂಚ ಎಂಬುದಕ್ಕ ನಂಬಿ ಕುಂತಿವಿ ಮಾಡಲಿಕ್ಕ ಪ್ರಬಲ. ಮಡದಿ ಮಕ್ಕಳಿಗೆ ದುಡದ ದುಡದ ಸತಿ ಬರುದಿಲ್ಲ ಹಿಂಬಾಲ. ಗಳಸಿ ಗಳಸಿ ನೀ ಬಳಸಿ ಇಟ್ಟಿದಿ ಕುಳಿದಿಲ್ಲ ಬೆಂಬಲ.
ಗಳಸಿ ಗಳಸಿ ನೀ ಬೆಳೆಸಿ ಇಟ್ಟಿದಿ ಕುಡುದಿಲ್ಲ ಬೆಂಬಲ.
ಗಳಸಿ ಗಳಸಿ ನೀ ಬಳಸಿ ಇಟ್ಟಿದಿ ಕುಳಿದಿಲ್ಲ ಬೆಂಬಲ. ಹುಟ್ಟಿದು ಸಾಯ್ತೈತಿ, ಕಟ್ಟಿದು ಬೀಳ್ತೈತಿ, ಇಟ್ಟಿದು ಹಂಬಲ.
ಇಟ್ಟಿದು ಹಂಬಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹುದಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಗಟ್ಟಿಯಾಗಿ ಉಜ್ಜಿ ನುಡಿಯ ತೀರಿದಗನ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಇದ್ದಲ್ಲೋ ಹೋದರ.
ಸಂಸಾರದಾಗ ಸುಖ ಐತಂತ ಮಾಡಿಟ್ಟು ನಿಗಿಲ, ಮಾಯಾದ ಬಲಿಯಾಗ ಬಿದ್ದರ ನಿನಗ ತೋರತೈತಿ ಮುಗಲ. ಆಶೆಗಾಗಿ ಪಾಸಿ ಬಿದ್ದಿ ಬಡದೈತೋ ದಿಗಿಲ. ಆಶೆಗಾಗಿ ಪಾಸಿ ಬಿದ್ದಿ ಬಡದೈತೋ ದಿಗಿಲ. ಆಶೆಗಾಗಿ ಪಾಸಿ ಬಿದ್ದಿ ಬಡದೈತೋ ದಿಗಿಲ. ಎಂಬುದು ಸ್ಥಿರವಲ್ಲ ತಮ್ಮ, ಏಳುದೊಮ್ಮೆ ಬುಗಿಲ, ಏಳುದೊಮ್ಮೆ ಬುಗಿಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋಗಲ.
ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಮೋಸಮತ್ತಿಯಾಗಿ ಉಜ್ಜಿ ನುಡಿಯ ತೀರಿದಗನ, ನುಡಿಯ ತೀರಿದಗನ. ಏನು ಇಲ್ಲ ಜೀವನದಾಗ ತಿಳಿಬೇಕು ಮೊದಲ. ತಿಳಿದು ತಿಳಿದು ತಮ್ಮ ಜಾರಿ ಇದ್ದಲ್ಲೋ ಹೋದನ.
ಇಲ್ಲಿ ಮಠ ಈ ಜೀವನದೊಳಗ ಏನೂ ಇಲ್ಲ. ಹೆಂಡ್ರು ಬರಂಗಿಲ್ಲ, ಮಕ್ಕಳು ಬರಂಗಿಲ್ಲ, ಹೊಲ ಬರಂಗಿಲ್ಲ, ಮನೆ ಬರಂಗಿಲ್ಲ. ಮುತ್ತಪ್ಪನ ಸತ್ತೈತಿ ಮಾತ.
ಹೌದಪ್ಪ ಹೌದು.
ಹುಟ್ಟಿದೊಮ್ಮೆ ಸಾಯ್ತೈತಿ, ಕಟ್ಟಿದೊಮ್ಮೆ ಬೀಳ್ತೈತಿ, ಕೂಡಿದೊಮ್ಮೆ ಅಗಲತೈತಿ, ಮಾಡಿದೊಮ್ಮೆ ಹಲ್ಸ್ತೈತಿ,
ಹೌದಪ್ಪ ಹೌದು.
ಇಟ್ಟಿದ್ದೊಮ್ಮೆ ಕೊಯ್ತೈತಿ. ಇದು ಖರೆ ಐತಿ.
ಹೌದು, ಇದೆಲ್ಲ ಕರೆ ಐತಿ ಕರೆ.
ಅದಕ್ಕ ಹಾ
ಇಟ್ಯಾಕ್ ಬಡ್ಕೋತೈತಿ ಎಲ್ಲ ಜೀವನದಾಗಿದು.
ಮುತ್ತಪ್ಪನ ನೀ ಬಡ್ಕೊಳ್ಳೋ ಬಿಡು, ಇರಿನು ಸದಿಕ ಬಡ್ಕೋತೈತಿ.
ಹೌದು ಹೌದು.
ಒಂದು ಅಲ್ಲೋ ನಿನಕಿಂತ
ಏ ಶಾಣೆ ಅದಾನ ಮಕಾಡಿ ಅವ ಬದಾನ.
ಅಲ್ಲ, ಅವನು ಗುರಿಯನ್ನು ಮಾಡ್ಕೊ
ಮಾಡ್ಕೊಂಡ್ ಮಾಡ್ಕೊಂಡ್ ನನ್ನ ಹಲ್ಲು ಬಿದ್ದಾವು.
ಮುತ್ತಪ್ಪನ. ಮನುಷ್ಯ ಗಳಿಸು ದೊಡ್ಡ ಮಾತಲ್ಲ.
ಹೌದಪ್ಪ ಹೌದು,
ಒಂದು ಇರಿಬಿ ನೋಡ್ರಿ, ಒಂದು ಗುಬ್ಬಿ ನೋಡ್ರಿ.
ಹೌದಪ್ಪ ಹೌದು,
ಗುಬ್ಬಿ ಗಿಡದಾಗ ಗೂಡ್ ಹಾಕಿರ್ತೈತಿ.
ಹಾಕ್ತದಪ್ಪ ಹಾಕ್ತದೆ.
ಖರೆ ನೀ ಹೆಂಗ ಒಂದು ವರ್ಷ ತಕ ನನ್ನ ಹೆಂಡ್ರಿಗೆ ಬೇಕು, ಮಕ್ಕಳಿಗೆ ಬೇಕು, ಮೊಮ್ಮಕ್ಳಿಗೆ ಬೇಕು, ಮರಿಮಕ್ಳಿಗೆ ಬೇಕು, ಗಿರಿಮಕ್ಳು ಬೇಕು, ಜರಿಮಕ್ಳಿಗೆ ಬೇಕು, ಹೊಲ ಮನಿ ಬೆಳ್ಳಿ ಬಂಗಾರ ಆಸ್ತಿ ಎಲ್ಲ ಹೆಂಗ್ ಮಕ್ಕಳು ಮೊಮ್ಮಕ್ಳ ಹೆಸರಲ್ಲಿ ಮಾಡಿ ಇಡ್ತಿಲ್ಲ.
ಹೌದು ಹೌದು, ಜೀವನ ಪರಂತರ.
ಹಂಗ ಒಂದು ಗುಬ್ಬಿ ಮಂದಿ ಗಿಡದಾಗ ಗೂಡ ಹಾಕಿ
ಹೌದು, ಎಷ್ಟು ಜೋಪಾನ ಮಾಡ್ತದ.
ಖರೆ ಮಂದಿ ಹೊಲದ ಕರಿ ಮಣ್ಣು ತಂದ ಏನ್ ಮಾಡ್ತೈತಿ?
ಹೌದು,
ಒಳಗ್ ಹೆಂಟಿ ಇಟ್ಟಿರ್ತದ. ಹೆಂಟಿ
ಆ ಗೂಡ್ನ್ಯಾಗ ಹೆಂಟಿ ಇರ್ತದ.
ನೀನ್ ನೋಡಿಲ್ಲನ?
ಇನ್ನು ನೋಡಿದ ದುಂಡು ಅವ ಅದನ್ನ ನೋಡಿಲ್ಲತ್ತ. ಕರಿದಣ್ಣ ಬಾಟ್ಲಾಗ ಹಾಕಿರ್ತಾರಲ್ಲ ಅದನ್ನ ನೋಡ್ಯ ನೀವು.
ಏಯ್, ಕರಿ ಮಣ್ಣಿನ ಹೆಂಟಿ ತಂದು ಒಳಗ್ ಗೂಡ್ನಾಗ ಇಟ್ಟಿರ್ತೈತಿ.
ಅದ ಎದಕ್ಕ?
ಮಳೆ ಹತ್ತಿದ್ರು ಕೂಡ ನನ್ನ ಮಕ್ಕಳು ಉಪವಾಸ ಬೀಳಬಾರ್ದು, ನಾನು ಉಪವಾಸ ಬೀಳಬಾರ್ದು ಅಂತ ಹೇಳಿ ನೀ ಹೆಂಗ ಬ್ಯಾಚಿಗಿಟ್ಟಿರ್ತಿಲ್ಲ ಹಂಗ ತಂದ್ ಅದು ಬ್ಯಾಚಿಗಿಟ್ಟಿರ್ತೈತಿ.
ಹಾ ಹಾ, ಮರಿಗೆ ಉಪವಾಸ ಆಗಬಾರ್ದು. ಹೌದಪ್ಪ ಹೌದು, ಕರೆ ಅದು.
ಅದರಟ್ಟು ಬುದ್ಧಿ ನಮಗೈತೇನು?
ಎಲ್ಲಿಂದ ಅದ್ರಾಗ ಮಾಡ್ಲಕ್ಕೆ ಬರೋದಿಲ್ಲ ನಮಗ
ಒಬ್ಬ ಬಂದತ್ತ ಏನ್ ಮಾಡ್ತ ಮತ್ತಪ್ಪ, ನಮ್ಮ ಮನ್ಯಾಗ ತಂದು ಗೂಡು ಹಾಕಿ.
ಗುಬ್ಬಿ.
ಹ, ನಮ್ಮ ಕರಿಯಪ್ಪನಂತ ಮಾಮನಂತವ ದೊಡ್ಡ ಮನೆ ಕಟ್ಟನ ಆರ್ ಸಿ ಸಿ ಕೋಟಿ ರೂಪಾಯಿ ಖರ್ಚು ಮಾಡಿ, ಆ ಕೋಟಿ ರೂಪಾಯಿ ಖರ್ಚು ಮಾಡಿದ ಮನ್ಯಾಗ ಒಂದು ಗುಬ್ಬಿ ತಂದು ಗೂಡು ಹಾಕ್ತದ.
ಹೌದಾ? ಹೌದು. ಆಗ್ರಿ,
ಈ ಒಂದ ನೀ ಯಾರು ಕೇಳಿ ನನ್ನ ಮನ್ಯಾಗ ಗೂಡ ಹಾಕಿದೆ ಅಂದಿವ.
ಯಾರು ಕೇಳಿದ ಗುಬ್ಬಿಗೆ?
ಆ ಗುಬ್ಬಿಗೆ ಗುಬ್ಬೆತ್ತು ನಾನ್ ನಿಮ್ಮ ಮನ್ಯಾಗ ಇರ್ಲತ್ತ ಗೂಡ ಹಾಕಿನಿ.
ಹೌದು ಹೌದು,
ಏ ನಿನ್ ಹೆಸರ್ಲೆ ಐತೇನು ಕೇಳ್ತಾನ. ಇವ್ ಕೇಳ್ತಾನ, ನಿನ್ನ ಹೆಸರ್ಲೆ ಐತೆ ನಿನ್ನ ಮನೆ ಅಂದ.
ಹಾ ಹಾ ಹೌದು. ಆ ಗುಬ್ಬಿ ಏನಂತ ತೊಳ್ಳಿ?
ಗುಬ್ಬಿ ಕೇಳ್ತು, ಇದು ನನ್ನ ಮನೆ, ನನ್ನ ಹೆಸರು ಇಲ್ಲ ಅಂತ ಹೇಳಿ ಆ ಗುಬ್ಬಿ ಕೂಡ ಹರಿದು ಹೋಗದ.
ಹೌದು,
ಇದು ಪರದೇಶ ಆಯ್ತು.
ಹಾ ಹಾ ಹಾ,
ಏನಾಯ್ತು?
ಗುಬ್ಬಿ ಪರದೇಶ ಆಯ್ತಪ್ಪ.
ಪರದೇಶ ಆಯ್ತು. ಮತ್ತೊಂದು ಬಂದು ಗುಬ್ಬಿ ಗೂಡು ಹಾಕಕ್ ಹತ್ತಿತ್ತ.
ಅಲ್ಲೇ.
ಅಲ್ಲೇ ನಿನ್ನೆ ಹೇಳಿ ನಿನಗೆ ತಿಳಿಲಿಲ್ಲ ಅಂತ ಕೇಳ್ತು.
ಹೌದು, ಇವ್ ಕೇಳಿದ ಮನೆ ಮಾಲಕ
ನಿನ್ನೆ ನಿನ್ನ ಕಳ್ಸೀನಿ,
ಮತ್ತೆ ಬಂದು ಹಾಕಲಾಗ್ತದೆ ಕೂಡ
ಅದು ಹೋಗಿ ಎರಡು ಪರದೇಶ ಆದತ್ತ. ಇಬ್ರು ಕೂಡಿ ಹೊಳ್ಳಿ ಬಂದು ಇವನು ಕೇಳ್ದತ್ತ, ಅಲ್ಲ ನಾನು ಕಳ್ಸೀನಿ, ನಾ ಸ್ವಲ್ಪ ಅಂಜಿ ಹೋಗಿನಿ, ನಾವು ಇಬ್ಬರಾಗಿವಿ ಈಗ, ಒಕ್ಕಟ್ಟಿನಲ್ಲಿ ಬಲ ಐತಿ, ಈ ಮನೆಯರೇ ನಿಂದ ಅಂತ ಕೇಳ್ದತ್ತಾವ.
ಗುಬ್ಬಿಗಳು. ಹೌದು ಹೌದು, ಅಂಜೋದಿಲ್ಲ ನನಗ. ಹೌದು, ಇವೇನ್ ಹೇಳಿದ ಬಾವ?
ಈ ಒಂದತ್ತ ಈ ಮನಿ ನನ್ನ ಹೆಸರಲ್ಲಿ ಖರೀದಿ ಐತಿ ಅಂತ ಈ ಮನ್ಯಾಗ ಎಷ್ಟೋ ಮಂದಿ ಇದ್ದಿರ್ಬೇಕಲ್ಲ, ನಿಮ್ಮಪ್ಪ ಅಜ್ಜ ಮುತ್ತೆ ಐತಿಲ್ಲ.
ಹಾ ಹಾ ಹಾ, ಹೌದು ಹೌದೌದು, ಇರ್ಬೇಕಲ್ಲ.
ಅವಾಗ ಹೇಳ್ತ, ಏ ಹುಚ್ಚುಳಿ ಮಗನ ಅಂತ ಹೇಳ್ತದ ಗುಬ್ಬಿ.
ಹೌದಾ
ದೇವನ ಮನಿ ಇದು,
ಹೌದ ಹೌದಪ್ಪ,
ಈ ಜಗವೆಲ್ಲ ಬಾಡಿಗೆದಾದರು ಜೀವಿಗಳೆಲ್ಲ.
ಜಗವಲ್ಲ ನಾವುಗಳೆಲ್ಲ. ಹೌದಪ್ಪ ಹೌದು ಹೌದು
ಇದು ಮಾದೇವನ ಮನೆ ಐತಿ, ಭಗವಂತನ ಮನೆ ಐತಿ.
ಹೌದಪ್ಪ. ಭಗವಂತನ ಮನೆ ಐತಿ, ವೀರಪ್ಪನ ಮನೆ ಸಾಣದೈತಿ.
ಏ ನಾವು ನಮ್ಮೂರು ಬಾಡಿಗೆ ಹೆಸರು. ಭಗವಂತನ ಮನೆಯಾಗ ನೀನು ಜೀತ ಇದು ನೀ ಮನಿ ಕಟ್ಟಿ, ನಿನ್ನ ಮನ್ಯಾಗ ಒಂದು ನಾ ಸಣ್ಣ ಗೂಡ ಹಾಕಿ ನನಗೆ ಬಿಡಿಸ್ತಿ ಅಂದ್ರೆ ನೀ ಎಷ್ಟು ಹುಚ್ಚಿದ್ದಿರ್ಬೇಕಂತ.
ಹೌದಪ್ಪ ಹೌದು. ಹೌದಪ್ಪ ಹೌದು. ಹೌದು ಹೌದು.
ಅವಾಗ ಅಂತ ಒಂದು ಗುಬ್ಬಿಗೆ ಶರಣ ಮನೆ ಅಂತ ಹೇಳಿ ತಪ್ಪಾಯ್ತತಿ ಮುತ್ತಪ್ಪನ.
ಹೌದು ಹೌದು ಹೌದು. ಹೌದು ಹೌದು.
ಜೀವನದೊಳಗ ಏನು ಏನೈತಿ ಜೀವನದೊಳಗ ಒಳ್ಳೆಯವ್ರು ಇದ್ರಂದ್ರ ನಾಲ್ಕು ದಿವಸ ನೆನೆಸ್ತಾರ.
ಇಲ್ಲ. ಹೌದಪ್ಪ ಹೌದು.
ಹುಡುಗ ಬಹಳ ಚಲೋ ಇದ್ದ, ಮಂದಿ ಬಹಳ ಒಂದು ಯಾಕಂದ್ರೆ ಚಲೋ ಇತ್ತು ಅಂತ ಹೇಳಿ ನೆನೆಸ್ತಾರೆ.
ಹೌದು. ಹೌದು.
ಜರ ನೀವು ಊರಾಗ ಸುಮಾರು ಇದ್ದಿ ಅಂದ್ರ ದಾನ ಧರ್ಮ ಪರೋಪಕಾರ ಪುಣ್ಯ ಮಾಡಿರ್ಲಿಕ್ಕಂದ್ರ ಮುತ್ತಪ್ಪ ನಾ ನಿನಗ
ಅವ ವಾ ಸುಳಿ ಮಗ ಚಲೋ ಆತದಾರ.
ಯಾವ
ಅವ ಕೆಟ್ಟ ಮಾಡಿದವ ವಾ ಸುಳಿ ಮಗ ಚಲೋ.
ಹಾ ಜಗತ್ತಿನಾಗ ಉಳಿದು ಒಂದ್ ಚಲೋ ಕೆಟ್ಟ.
ಒಂದು ಕೆಟ್ಟ. ಹೌದು.
ಏನಂತ ತಮ್ಮ ತಮ್ಮ ಬಹಳ ಚಂದ ಮಾತು ಹೇಳ್ಯಾನ.
ಹೌದು.
ನಮ್ಮ ಮೌನ ಬಳಗನು ಕೂಡ ಏನೋ ಕಲ್ಮೇಶ ನಮ್ಮ ತಮ್ಮ ನಗ್ಸಾಕತ್ತೆ ಅಂದ್ರೆ ನಮ್ಮ ಮೌನ ಬಳಗ ಕೂತೈತಿ.
ಏನೋ ಹೇಳಕತ್ತೇನ ಹೇಳಿ ಬಿಡ್ತಾರ.
ನಮ್ಮ ಮೌನ ಬಳಗ ಹೆಂಗ್ ಕೂತೈತಿ ಮತ್ತಪ್ಪನ?
ಹೆಂಗ್ ಕೂತಾರಪ್ಪ?
ತಲೆ ತುಂಬ ಮುತ್ತಿನ ಶರಗ ಹೊತ್ತು, ಹಣೆ ತುಂಬ ಸಿಂಧೂರ ತಿಲಕ ಹಚ್ಚಿ, ಕುಂಕುಮ, ಕೈಯಾಗ ಹಸುರು ಬಳಿ, ಮುಗನ್ಯಾಗ ಮುಗುಬಟ್ಟ, ಕಾಲಾಗ ಕಾಲುಂಗ್ರ, ಕೊಳ್ಳಾಗ ತಾಳಿ, ಹೇಮರೆಡ್ಡಿ ಮಲ್ಲಮ್ಮ ಸೀತಾ ತಾರ ಅಲ್ಯ ಮಂಡೋದರಿ ಗರತಿ ಗಂಗಾ ಕೂತಂಗೈತಿ ಲಿಂಗಮ್ಮನ ಗುಡಿ ಮುಂದೆ ಸಾವಿಗಾಗ ನಮ್ಮ ಅವ್ವನ ಬಳಗ.
ಹೌದು. ಸಿಂಧೂರ್ ತಿಲ್ಕಂದ್ರೆ ಏನ? ಹೌದು. ಹೌದು. ಹೌದಪ್ಪ ಹೌದಾ.
ನಿಮ್ಮ ಅಪ್ಪನ ಬಳಗ ಹೆಂಗ್ ಕೂತೈತಿ ಮುತ್ತಪ್ಪನ?
ಇಲ್ಲೆಲ್ಲ ಚಲೋ ಅಂದ್ರೆ ನೀನು ಕೂತಿತ್ ನೋಡ್ಬೇಕಾಗಿತ್ತು ಅಲ್ಲಿ ಮುಂಬೈದಾಗ ತುರ್ವಾನ್ ಹಾಕದಾಗ.
ಹೆಂಗ್ ಕೂತಿತ್ರಿ?
ಒಟ್ಟ ಪ್ರತಿಯೊಬ್ರು ಒಂದ್ ಪ್ಲಾಸ್ಟಿಕ್ ಎರಡು ಗ್ಲಾಸ ಬಿಸಿಲವ್ರ ನೀರ ಗಪ್ಪ ನಿಂದೇನ್ ಮತ್ತೆ ಯಾಕೆ
ಆ ಇಲ್ಲ ಇಲ್ಲ.
ನೀ ನೀ ಯಾಕೆ
ಅದಕ್ಕೆ ಅಣ್ಣ ಏನ್ ಮಾತಿನಿಂದ ಏನಾಕೈತಿ ಅಂದ್ರ ಮಹಾಭಾರತ ಆಗೈತಿ.
ನೀ ಕುಡ್ದ ಏನೋ ಪೇಟಲ್ಲ ಇರ್ತೈತಿ. ಹೌದು.
ಮಾತು ಮನಿ ಕಳಿಸ್ತತ್ತ, ತೂತು ಒಲಿ ಕಳಿಸ್ತತ್ತ.
ಹೌದು.
ಮಾತಿನ್ಯಾಗ ಎಂತ ತಾಕತ್ ಐತಿ ಅನ್ನೋದನ್ನ ತಿಳ್ಕೊ, ಹೇಳ್ಕೋತೀನಿ ತಿಳ್ಕೊ.
ಹೌದು.
ಓ ಅಣ್ಣ, ನಿನಗೊಬ್ಬ ಬ್ಯಾಡಾಗೈತಿ, ಅಲ್ಲಿ ಕೂತ್ ಮಂದಿಗೆಲ್ಲ ಬೇಕಾಗೈತಿ.
ಹೌದು.
ಯವ್ವ ಇವ್ರು ನಿಮ್ಮೂರವ್ರ ಇವ್ರು
ಕಮಿಟಿ ಅವನೇ ಅವನು.
ಇಲ್ಲ, ಕೈ ಮುಗಿತಾನ. ಹಾಡಿಕೆ ಮಾತಾ ಇದನ್ನ ಮುಗಿಸಾಲ ಚಾಲು ಮಾಡೋದೈತಿ. ಆಯ್ತು, ನೀವು ಒಂದ್ ಐದು ಮಿನಿಟ್ ತಡ್ಕೋತಂದ್ರ ಮಾತಾಡ್ತಾನ.
ನೀ ಬ್ಯಾರದವ್ರು ಬಿಟ್ಟೆ ಬಿಟ್ಟಿವೆ ನಾವು.
ನಾವು ಬ್ಯಾಡ ಅಂದ್ರೆ ಇಟ್ಟು ಹೊಟ್ಟೆ ಹರ್ಕೋದು ನಮಗೇನು ಬೇಕಾಗೈತಿ? ಓ
ಕಮಿಟಿ ಬಂದೋಬಸ್ತದಲ್ಲಿ
ಹಾ ಹೇಳಿ ಮುತ್ತಪ್ಪನ, ಒಂದು ಹಳ್ಳಿ ಊರೊಳಗ ನೋಡಿ ಮಾತಿನ್ಯಾಗ ಹೆಂಗ್ ತಾಕತ್ತೈತಿ ಅನ್ನೋದು ಹೇಳ್ತಿ ಕೇಳ್ರಿ.
ಒತ್ತ ಒತ್ತ. ಹೌದು.
ಅಣ್ಣ, ಹಾಡ್ಬೇಕಾಯ್ತಂದ್ರ ಒಂದು ಯೂಟ್ಯೂಬ್ದಾಗ ಪಿನ್ ಹಾಕಿ ಬಿಡ್ರಿ.
ಬ್ಯಾತಾನ ಹೋಗಿರ್ತದ.
ಬಿಜ್ಜರಿಗೆ ಅವರು, ಇಂಗಳೇಶ್ವರದವರು, ಉಟ್ಟಿಗೆ ಅವರು ಎಲ್ಲ ಇಲ್ಲಿ ಒದರ್ತಾರ. ಖರೆ ಏನಾಗಿತ್ತು, ಇಬ್ರು ಅಣ್ಣತಮ್ಮರಿದ್ರು.
ಬ್ಯಾಡ ಬೇಡ್ರಿ ಬ್ಯಾಡತಾನ ಅವನ್ ಅವನ್ ಮಾತ್ರ ಕೇಳ್ಕೊ.
ಇಲ್ಲಿ ದೊಡ್ಡ ಮಗನ ಮದುವೆ ಮಾಡಿದ್ರು. ದೊಡ್ಡ ಮಗನ ಹೆಂಡತಿ ನಡಿಯಾಕ ಬಂದ್ರು ಮುತ್ತಪ್ಪನ.
ಹೌದು.
ಅವಾಗ ಊರಾಗ ಕಾರ್ಬಾರ ಮಾಡವ ಅವ, ಊರಾಗ ಹಿರಿಯ ಮನುಷ್ಯ ಒಳ್ಳೇದಕ್ ಹೋಗಾವ, ಕೆಟ್ಟದಕ್ ಹೋಗಾವ, ಎಲ್ಲಾಕ್ ಹೋಗಾವ.
ಹೌದು.
ಮುಂದ ತಮ್ಮನ ಹೆಂಡತಿ ಹೊಸದಾಗಿ ಬಂದಳು.
ಹೌದು ಹೌದು.
ಆರು ತಿಂಗಳು ಬಿಟ್ಟು ಬಂದಳು. ಬಂದ್ರ ಪುಲೆ ಗಂಡಗತ್ತಾಳ.
ಹೌದು.
ಊರಾಗ ನಿನ್ನ ಗಂಡ ನೀವು ದಿವಸ ನಿಮ್ಮ ಮನೆ ತಿರುಗಾಡ್ತಾನೆ, ಕಾರ್ಬಾರ ಮಾಡವ ಅವ, ಊರಾಗ ತರಾವ ಅವ, ಬರಾವ ಅವ, ಹೋಗಾವ ಅವ, ಸುಖಕ್ ಹೋಗಾವ ದುಃಖಕ್ ಹೋಗಾವ.
ಹೌದು.
ನಮಗ ನಾಳೆ ಸತ್ರ ಅಂದ್ರೆ ಕೆಟ್ಟ ನಮಗೂ ಮಂದಿ ಮಕ್ಕಳು ಬೇಕು, ನೀನು ಕಾರ್ಬಾರ ಮಾಡು.
ನೀನು ಕಾರವಾರ ಮಾಡ. ತನ್ನ ಗಂಡ ಹೇಳಕ್ಕೆ.
ತನ್ನ ಗಂಡ ಹೇಳಿಕ್ಕಿ. ಅವಾಗ ಅಣ್ಣ ಹೊಂಟಿದ, ಒಬ್ರು ತಿರ್ಕೊಂಡಿದ್ರು ಊರಾಗ ಹಿರಿಯರು ಮಾತಾಡ್ಸ್ಕೊಂಡಿದ್ದ. ಇವ್ ತಮ್ಮಂದ, ನಾನು ಇನ್ನು ಬರಾವ ಇನ್ ಕಾರಬಾರ ಮಾಡಾಕಂದವ.
ಹೌದು. ಹೌದು.
ನಡೀತಾ ಮತ್ತೆ ಕಾರಬಾರ ಹೋದ್ರು. ಹೋಗುದ್ರೊಳಗ ಒಬ್ಬಕ್ಕೆ ಏನು ಹೆಣ್ಮಗ ತಿರ್ಕೊಂಡು ಮುತ್ತಪ್ಪನ ಹಿರಿಯ ಮನುಷ್ಯ.
ಹೌದಾ?
ಅವಾಗ ಹೋಗಿ ಸಾಂತ್ವನ ಹೇಳ್ತಾನ ದೊಡ್ಡ ಅಣ್ಣ, ಇಲ್ರಿ ಆಕಿ ನಿಮ್ಮವ್ವ ಅಲ್ಲ, ನಮ್ಮವ್ ಇದ್ದಂಗ, ಆಕಿ ಊರಿಗೆ ತಾಯಿ ಇದ್ದಂಗ.
ನಮ್ಮ ಇದ್ದಂಗ. ಹೌದಪ್ಪ, ಹೌದು.
ಅದಕ್ಕೆ ಅಳಬ್ಯಾಡ, ಹುಟ್ಟಿದನ್ನು ಸಾಯ್ತೈತಿ, ಕಟ್ಟಿದನ್ನು ಬೀಳ್ತೈತಿ, ಜೀವನದೊಳಗೆ ಯಾವ್ದು ಸ್ಥಿರ ಅಲ್ಲ.
ಹೌದು.
ಏಳತ್ ಹೇಳಿ ಅವನಿಗೆ ಬುದ್ಧಿ ಮಾತು ಹೇಳಿ ಅವನ ಊಟಕ್ಕ ಊಟ ಮಾಡಕ್ ಚಾಲು ಮಾಡಿಸಿದ್ರು.
ಹೌದು.
ಮುಂದೆ ಒಂದು ವಾರ ಬಿಟ್ಟ ಇವನ ದೋಸ್ತನ ಹೆಂಡತಿ ಸತ್ತಳು, ಸಣ್ಣವಿದ್ಲ ತಮ್ಮ.
ಹೌದು. ಹೌದು.
ಇವನ ದೋಸ್ತನ ಹೆಂಡತಿ ಸತ್ತಳು. ಅಣ್ಣಗಂದ, ಇನ್ ನೀ ಹೋಗ್ಬೇಡ, ನಾ ಹೊಕ್ಕನಂದ.
ಹೌದು.
ಹೋಗುದ್ರಾಗ ದೋಸ್ತನ ಹ್ಯಾ ದೋಸ್ತ ಹೊಳ್ಕೊತ ಕೂತಾನ, ಹೆಂಡತಿ ತಿರ್ಕೊಂಡಾಳ.
ಹೌದು. ಮೂರು ದಿವ್ಸಕ್ಕೆ ಹೋಗ್ಯಾನಿವ.
ಮೂರ್ ದಿವ್ಸಕ್ಕೆ ಹೋಗ್ಯಾನ. ಹೋಗಿ ಏನತ್ತಾನ ಮುತ್ತಪ್ಪನ, ನೀ ಯಾಕೆ ಅಳ್ತೀವೋ, ಆಕೆ ನಿನ್ನ ಹೆಂಡತಿ ಅಲ್ಲ ನಾನ್ ಹೆಂಡತಿ ಇದ್ದಂಗ ನೀವು.
ಏನಂದಪ್ಪ? ಹೌದು. ಅವನ ಎದರ್ಲೆ ಹೊಡಿಬೇಕು ಹೇಳು.
ಅಲ್ಲೋ ನಿನಗ ಒಬ್ಬಕ್ಕೆ ಹೆಂಡತಿ, ಇಡೀ ಊರಿಗೆ ಹೆಂಡತಿ ಇದ್ದಂಗಂದ. ನೋಡ್ರಿ ಅಲ್ಲಿ ಕೇಳ್ಯಾನ್ರಿ ಅಣ್ಣ ಹೋಗಿದ್ಲ ಮಾತಾಡ್, ಅವನ್ ಕೇಳ್ಯಾರ ಅಣ್ಣ ಮಾತಿನಲ್ಲಿ ಹೆಂಗಿರ್ಬೇಕಂದ್ರೆ ಮಿತಿ ಇರ್ಬೇಕು, ರೀತಿ ಇರ್ಬೇಕು, ನೀತಿ ಇರ್ಬೇಕು, ನೇಮ್ ಇರ್ಬೇಕು.
ಹಿಂಗಾಕತಿ ಕಾರವಾರ ಮಾಡೋದ್ರಿಂದ ಹಂಗಾಗ್ಬಾರ್ದು.
ಎಲ್ಲಾರು ಮಾಡ್ತಾರಂದ್ರೆ ಎಲ್ಲರಿಗೂ ಬರಂಗಿಲ್ಲ.
ಹೌದೌದು.
ಅದಕ್ಕೆ ಅಳಿಬೇಕು, ತಿಳಿಬೇಕು, ಒಳ್ಳೆವಾಗಿ ಉಳಿದಂದ್ರೆ ಜಗತ್ತಿನಾಗ ಹೆಸರು ಬರ್ತೈತಿ.
ಹೌದು.
ಮತ್ತೆ ಹೋಗಿ ನಿನ್ ಹೆಂಡತಿ ನಾನ್ ಹೆಂಡತಿ ಅಂದ್ರೆ ಇಟ್ಟಾರ ನಾವು. ಅದಕ್ಕೆ ಇರ್ಲಿ, ಇಂಥದ್ದು ಕೂಡ ಜಗತ್ತಿನಾಗ ಹೇಳು ಮುಂದೆ ಐತೆ ಅಂತ ಹೇಳಿ ಆ ಚಾಲ ಬರ್.
ಹೌದು.
ಭಕ್ತ ಇದ್ದವ ಗೊತ್ತಾಗಿ ಬೆಳಗಿ ಬಡಿಯಲರದು ಬಿಸಿಲ. ಮಾದೇವನ ಸ್ಮರಣೆ ಮನಸ್ಸಿಟ್ಟು ಮಾಡು ಹೋಗುದೊಮ್ಮೆ ವಿಸುಲ. ನಮ್ಮ ಬಂದ ನಿನ್ನ ಎಳೆದವಯ್ಯಗ ಆಗತ್ತಿದ್ದ ಕಬಲ. ಯಮ ಬಂದ ನಿನ್ನ ಎಳೆದವಯ್ಯಗ ಆಗತ್ತಿದ್ದ ಕಬಲ. ಬಂದ ನಿನ್ನ ಎಳೆದವಯ್ಯಗ ಆಗತ್ತಿದ್ದ ಕಬಲ. ಉಳಿದಾದ ಸಂತೆ ಮಾತಾಕ ಚಿಂತೆ ಉಂಡ ಒಗೆದು ಆಗಲ, ಉಂಡ ಒಗೆದು ಆಗಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕೋ ಮೊದಲ, ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹುದಲ.
ಮುತ್ತಪ್ಪನ ಹಾಡಿಕೆ ಮಾಡಿದ್ರ ಪಂಢರಪುರ ಪಗಡಿ ಬಾಜಾರ್ದಾಗ ಕೂರ್ ಹೊಲಂಗಾಗಬೇಕ. ಟಕಕ್ಕ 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 ಟಕ್
ಮೊನ್ನೆ ಯೂಟ್ಯೂಬ್ನಾಗ ಹೇಳೇನ್ರಿ ಇದನ್ನ.
ಹೇಳ ಇನ್ನೊಮ್ಮೆ ಏನಾಗತ್ತೆ?
ಟಕಕ್ ಟಕಕ್ ಅಂದ್ರೆ ತಡ ಆಕತಿ.
ಹಾ,
ಟಕ್ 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 ಇದನ್ನ ಬಿಡ್ಬೇಕಾ ನೀವತ್ತು? ಟಕ್ ಟಕ್ ಎಮ್ ಟಿ ಗಾಡಿ ಅದ ನಿಮ್ಮಲ್ಲಿ? ಸೊಡ್ರ ಸೊಟ್ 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 ಸೊಟ್.
ಮಾತ್ ಹೇಳಿದ್ರ ಹಸಿ ಗ್ವಾಡ್ಯಾಗ ಹಳ್ಳಿಟ್ಟಂಗ ಆಗ್ಬೇಕು.
ಹೌದು ಹೌದು, ಬರ್ಲಪ್ಪ.
ಅರಟಾಳ ಊರಿಗೆ ಮೆತ್ತಗ ಬಾರೋ ಸಾಯ್ತೈತಿ ಸಕಲ. ಮೇಲೆ ಹಾಡಿ ವಿಜಯಾಗಿ ಬರ್ತೀವಿ ಮಾಡತೀವಿ ನಕಲ. ಅರಟಾಳ ಕಲ್ಮೇಶ ಬರುವಂತ ಕವನ ಮನುಷ್ಯವಾಸುರ. ಅರಟಾಳ ಕಲ್ಮೇಶ ಬರುವಂತ ಚಾಲ ಮನುಷ್ಯವಾಸುರ. ಸಂಗಣ್ಣ ಬಂದು ಸಬದಾಗ ಹಾಡವ ಬೆಳೆದಂಗೋ ಫಸಲ, ಬೆಳೆದಂಗೋ ಫಸಲ. ಏನು ಇಲ್ಲ ಜೀವನದಾಗ ತಿಳಿಬೇಕು ಮೊದಲ, ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹುದಲ. ಸಾವಳಿಗೂರಿಗೆ ಮೆತ್ತಗ ಬಾರೋ ಸಾಯಿತೈತಿ ಸಕಲ. ಮೇಲೆ ಹಾಡಿ ವಿಜಯ ಆಗಿ ಬರುತ್ತೀವಿ ಮಾಡತೀವಿ ನಕಲ. ಅರಟಾಳ ಕಲ್ಮೇಶ ಬರುವಂತ ಚಾಲ ಶಾವಾಸನ. ಅರಟಾಳ ಕಲ್ಮೇಶ ಬರುವಂತ ಚಾಲ ಶಾವಾಸನ. ಅರಟಾಳ ಕಲ್ಮೇಶ ಬರುವಂತ ಚಾಲ ಶಾವಾಸನ. ಸಂಗಣ್ಣ ಬಂದು ಸಬದಾಗ ಹಾಡ ಬೆಳೆದಂಗೋ ಫಸಲ, ಬೆಳೆದಂಗೋ ಫಸಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ, ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹೋದಲ. ಭಗವಂತನಲ್ಲಿ ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಭಗವಂತನಲ್ಲಿ ಬರುವಾಗ ಮಾತಾಡಿ ಬಂದಿದೋ ಬದಲ. ಮೋಹಕ್ಕೆ ಮೆಚ್ಚಿ ಆಗಿದ್ದು ಹುಚ್ಚಿ ನುಡಿಯ ತೀದಿ ತೊದಲ, ನುಡಿಯ ತೀದಿ ತೊದಲ. ಏನೂ ಇಲ್ಲ ಜೀವನದಾಗ ತಿಳಿಬೇಕು ಮೊದಲ, ತಿಳಿದು ತಿಳಿದು ತಮ್ಮ ಜಾರಿ ಬಿದ್ದಲ್ಲೋ ಹುದಲ.